ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel ಅಂತ ಹೇಳ್ತಾ, ಸೊ ನಾನಿವತ್ತು ಊರಿಗೋಗಿ 1 ವೀಕ್ ಆದಮೇಲೆ ರಿಟರ್ನ್ ಆಗೋಷ್ಟ್ರೊಳಗಡೆ ಮನೆ ಹಿಂಗಾಗಿತ್ತು. ಸೊ ನಾನು ವಿಡಿಯೋದಲ್ಲೆಲ್ಲ ನೋಡೇ ಇರ್ತೀರಾ ನೀವು, ಕಾಮನ್ನಾಗಿ ನಾನು ಎಷ್ಟು ಕ್ಲೀನಾಗಿ ಇಟ್ಟಿರ್ತೀನಿ ಅಂತ. ಬಟ್ ಈ ಥರ ಅವಸ್ಥೆಗೆ ತಂದಿಟ್ಟಿದ್ದಾರೆ. ಇಬ್ಬರು ಹುಡುಗಿರಿದ್ದಾರೆ, ಬಟ್ ಆದ್ರೂ ಕ್ಲೀನ್ ಮಾಡ್ಕೊಂಡಿಲ್ಲ. ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ. ಸೊ ಇದನ್ನೆಲ್ಲ ನಾವೇ ಕ್ಲೀನ್ ಮಾಡೋಣ, ಯಾಕಂದರೆ ಅವ್ರ ಥರ ನಾವು ಅಡ್ಜಸ್ಟ್ ಆಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ನೀಟಾಗಿ ಕ್ಲೀನ್ ಮಾಡ್ತಿದ್ದೀನಿ. ಸೊ ನಾನು ಇನ್ಮೇಲೆ ಒಂದು ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ, 365 ಡೇಸ್ ಚಾಲೆಂಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ 365 ಡೇಸು ಡೈಲಿ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಒಂದು ಡೇನೂ ಮಿಸ್ ಮಾಡಲ್ಲ. ಪ್ಲೀಸ್ ಎಲ್ಲರೂ ಹೋಗಿ ನನ್ನ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ, ಓಕೆನಾ? ಸೊ ನನ್ನ ವಿಡಿಯೋಸ್ ಇಷ್ಟ ಆದರೆ ಮಾತ್ರ ನಿಮಗೆ ಲೈಕ್ ಮಾಡಿ, ಓಕೆನಾ? ಫೋರ್ಸ್ ಏನಿಲ್ಲ. ಸೊ ನಂತರ ಒಬ್ಬೊಬ್ಬರು ಕಮೆಂಟ್ ಮಾಡ್ತಿದ್ದಾರೆ ಕೆಟ್ಟದಾಗಿ, ಸೊ ಅವ್ರಿಗೂ ಅಷ್ಟೇ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಏನು ಮಾಡೋಕ್ಕಾಗಲ್ಲ, ಆ ಥರ ಕಮೆಂಟ್ ಮಾಡೋರಿಗೆ ನಾವೇನು ಮಾಡೋಕ್ಕಾಗುತ್ತೆ? ಸೊ ಏನು ಮಾಡೋಕ್ಕಾಗಲ್ಲ, ಸೊ ದೇವರೇ ನೋಡ್ಕೋತಾರೆ. ಸೊ ಇವಾಗ ಬಂದುಬಿಡೋಣ ಬನ್ನಿ, ಮನೆ ಕ್ಲೀನ್ ಮಾಡ್ಕೊಂಡು ನೀಟಾಗಿ. ನಮ್ಮ ಕಿಚನ್ ಅಂತೂ ಎಷ್ಟು ಕೆಟ್ಟದಾಗಿ ಇಟ್ಟಿದ್ರಂದರೆ ಅಷ್ಟು ಕೆಟ್ಟದಾಗಿ ಇಟ್ಟಿದ್ರು. ಸೊ ನಾನು ಏನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಪೂರ್ತಿ ಧೂಳಾಗಿತ್ತು. ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೋತಿದ್ದೀನಿ. ಯಾವ್ದ್ಯಾವ್ದು ತುಂಬ ಗಲೀಜಾಗಿದೆಯೋ ಅದನ್ನು ಮಾತ್ರ ಉಜ್ಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಸೊ ಇದು ಕುಕ್ಕರ್ ನೋಡ್ತಿದ್ದೀರಲ್ವ, ಅದು ಮಾರ್ನಿಂಗ್ ನಾನೇ ಸಾಂಬಾರು ಮಾಡಿದ್ದು. ಮನೆಗೆ ಬಂದಿದ ತಕ್ಷಣ ತುಂಬ ಹಸಿವಾಗ್ತಿತ್ತು. ಸೊ ಅದಕ್ಕೋಸ್ಕರ ನಾನು ಅಡುಗೆ ಮಾಡಿದೆ, ಸಾಂಬಾರು ಮಾಡಿ ನಂತರ ಮುದ್ದೆ ಮಾಡ್ಕೊಂಡಿದ್ದೆ ತಿನ್ನಕ್ಕಂತ. ಸೊ ಯಾರೂ ಇರಲಿಲ್ಲ, ನಾನು ಒಬ್ಳಿಗೆ ಆದ್ರೂ ನಾನು ಮುದ್ದೆ ತಿಂದೆ ಸ್ವಲ್ಪ ಅಭ್ಯಾಸ. ಸೊ ಮುದ್ದೆ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಮೂಲಂಗಿ ಮತ್ತು ಬೀನ್ಸ್ ಹಾಕಿ ಹುಳಿ ಸಾಂಬಾರು ಮಾಡ್ಕೊಂಡಿದ್ದೆ. ಸೊ ಆ ಬ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಮನೆ ಇಷ್ಟು ಕೆಟ್ಟದಾಗಿತ್ತು. ಸೊ ಆ ಟೈಮಲ್ಲಿ ಯಾವ ಥರ ವಿಡಿಯೋ ಮಾಡೋದು ಅಂತ ಗೊತ್ತಾಗಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಮಾಡಿಲ್ಲ. ಸೊ ಅನ್ಕೊತಿದ್ದೆ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ಅಂತ. ಸೊ ಇವರು ಈ ಥರ ಮಾಡಿಟ್ಟಿದ್ದಾರೆ, ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡಲೇಬೇಕು ಅಂದ್ಬಿಟ್ಟು ಸೊ ಮಾಡ್ತಿದ್ದೀನಿ. ನಾನಿಲ್ಲಿ ಕೆಳಗಡೆ ಇರೋ ಶೆಲ್ಫ್ ಮಾತ್ರನೂ ಕ್ಲೀನ್ ಮಾಡಿಕೊಂಡೆ. ಇದು ಈ ಕಡೆ ಇರೋ ಡಬ್ಬ ಎಲ್ಲ ಅಮ್ಮ ಊರಲ್ಲಿ ಬಂದಾಗ ತೆಗೆದುಕೊಟ್ಟಿದ್ದಿದ್ದು ನನಗೆ. ಸೊ ಇದನ್ನು ನಾನು ಎಲ್ಲೂ ಪರ್ಚೇಸ್ ಮಾಡಿಲ್ಲ, ಅಲ್ಲೇ ಊರಲ್ಲಿ ತೊಗೊಂಡಿದ್ದು. ಸೊ ಅಲ್ಲಿ ಕ್ಲೀನ್ ಮಾಡ್ತಿದ್ದೀನಲ್ವ, ಆ ಡಬ್ಬ ಬಂದು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದು. ಸೊ ಆ ಥರನೇ ನೋಡಿ ನಮ್ಮತ್ತೆ ನನಗೂ ಬೇಕು ಬೇಕು ಅಂತ ಹೇಳಿದ್ರು. ಸೊ ನಂತರ ನಮ್ಮತ್ತೆಗೂ ಒಂದು ಸೆಟ್ ಆರ್ಡ್ರ್ ಮಾಡಿ ಇಟ್ಟಿದ್ದೀನಿ. ಸೊ ಅವ್ರಿಗೆ ಆರ್ಡ್ರ್ ಮಾಡಿ ಮೇ ಬಿ 3-4 ಮಂತ್ಸ್ ಆಯಿತು, ಇನ್ನೂ ತೊಗೊಂಡೇ ಹೋಗಿಲ್ಲ. ಸೇಮ್ ಇದೂ ಅಷ್ಟೇ ನಾನು ಮೀಶೋದಂದೇ ತರಿಸ್ಕೊಂಡಿದ್ದು. ಸೊ ಇಲ್ಲಿ ನಾನು ತೊಗೊಂಡಿರೋದು ನೋಡ್ಬಿಟ್ಟು ಅಮ್ಮ ನನಗೂ ಬೇಕು ಬೇಕು ಅಂದರು. ಸೊ ಅಮ್ಮಗೂ ಒಂದು ಸೆಟ್ ಬುಕ್ ಮಾಡಿಕೊಟ್ಟೆ. ಸೊ ಅವಾಗ ನಂದು ಯೂಟ್ಯೂಬ್ ಏನೂ ಇದ್ದಿಲ್ಲ, ಅದಕ್ಕೋಸ್ಕರ ನಾನು ವಿಡಿಯೋ ಏನೂ ಅಪ್ಲೋಡ್ ಮಾಡಿಲ್ಲ ಇದ್ರ ಬಗ್ಗೆ.
ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಇವಾಗ ಯೂಟ್ಯೂಬ್ ಇದೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸೊ ಇಲ್ಲೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಸ್ವಲ್ಪ ಗ್ರಾಸರೀಸ್ ಇತ್ತು, ಅದನ್ನೆಲ್ಲ ಜೀರಿಗೆ, ಚಕ್ಕೆ, ಲವಂಗ, ನಂತರ ಏಲಕ್ಕಿ ಎಲ್ಲ ಇತ್ತು, ಅದೆಲ್ಲ ಡಬ್ಬಕ್ಕೆ ಸ್ವಲ್ಪ ಖಾಲಿ ಆಗಿತ್ತಲ್ವ, ತುಂಬಿಸ್ಕೊಂಡು ಪಾಕೆಟ್ಸ್ನೆಲ್ಲ ಬಿಸಾಕಿದೆ. ಸೊ ನಾನು ಸ್ಮಾರ್ಟ್ ಬಜಾರ್ಗೆ ಹೋಗಿ ಒಂದೇ ಟೈಮ್ ತೊಗೊಬರೋದು. ಸೊ ಆಲ್ರೆಡಿ ಇವಾಗಲೂ ಹೋಗಬೇಕು, ಗ್ರಾಸರೀಸ್ ಎಲ್ಲ ಖಾಲಿ ಆಗಿದೆ. ಸೊ ಹೋಗಿ ತರಕಾರಿ ಮತ್ತು ಗ್ರಾಸರೀಸ್ನ ತೊಗೊಬರೋಣ. ಸೊ ಇದು ನಿನ್ನೆ ವಿಡಿಯೋ. ಕ್ಲೀನ್ ಮಾಡ್ತಾ ಮಾಡ್ತಾ ಏನಿಲ್ಲ ಅಂದ್ರೂ ಒಂದು 300 ರುಪೀಸ್ ಸಿಕ್ಕಿರುತ್ತೆ ನನಗೆ, ಯಾಕಂದರೆ ಚೇಂಜ್ ಅಲ್ಲಿ ಇಲ್ಲಿ ಹಾಕಿ ಬಿಟ್ಟಿರ್ತೀನಿ. ಸೊ ಇವಾಗ ಕ್ಲೀನ್ ಮಾಡ್ತಿದ್ದೀನಲ್ವ ಹೆಂಗಿದ್ರು, ಸೊ ಅದಕ್ಕೋಸ್ಕರ ಸಿಕ್ತು. ಸೊ ಅಲ್ಲಿ ಎಲ್ಲ ಒರೆಸ್ಕೊಂಡು ನಂತರ ಇದು ಅಂತೂ ಎಷ್ಟು ಗಲೀಜಾಗಿತ್ತಂದರೆ ಅಷ್ಟು ಗಲೀಜಾಗಿತ್ತು, ಹೇಳೋಕ್ಕೆ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ಕೊಳ್ಳೇಬೇಕು. ನನ್ನ ಕ್ಯಾಮ್ರಾ ಈ ಕಡೆ ಟರ್ನ್ ಮಾಡಿಡೋ ಬದಲು ಆ ಕಡೆ ಟರ್ನ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ನನಗದು ಗಮನಕ್ಕೆ ಬಂದಿಲ್ಲ. ಇನ್ನೇನು ವಿಡಿಯೋ ಎಲ್ಲ ಆಲ್ಮೋಸ್ಟ್ ಆಲ್ ಆಗ್ತಾ ಬರ್ತಿತ್ತು, ಆವಾಗ ನನಗೆ ನೆನಪಾಯಿತು. ಏನು ಮಾಡೋಕ್ಕಾಗಲ್ಲ, ಅರ್ಧ ವಿಡಿಯೋ ಕಂಪ್ಲೀಟ್ ಆಗಿಬಿಟ್ಟಿದೆ, ಅದು ತೊಳೆಯೋದೇನು ವಿಡಿಯೋ ಆಗಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಓಕೆ ಪರವಾಗಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಅದು ಆಯಿಲ್ ಬಾಟಲ್ಸು ಗ್ಲಾಸ್ದಲ್ವ, ಸೊ ಅದನ್ನು ಕ್ಲೀನ್ ಮಾಡೋಷ್ಟ್ರೊಳಗಡೆ ದೇವರೇ ಕಾಣಿಸ್ದೆ ನನಗಂತೂ. ಬಟ್ ಆದರೆ ಕ್ಲೀನ್ ಮಾಡ್ಕೊಂಡು ತೊಳೆದ್ಕೊಂಡ್ರೆ ಅಷ್ಟೇ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ಸೊ ಒಂದರಲ್ಲಿ ಆಯಿಲ್ ತುಂಬ ಜಾಸ್ತಿ ಇತ್ತು, ನಾನು ಅದನ್ನು ಆಯಿಲ್ನೇನು ಚೇಂಜ್ ಮಾಡಿಲ್ಲ. ಸೊ ಕ್ಯಾಪ್ ಹಾಕಿರ್ತೀನಲ್ವ, ಮೇಲೆ ಮೇಲೆ ಏನಿರುತ್ತೆ ಅದು ಜಿಡ್ಡು ಕಟ್ಟಿರುತ್ತಲ್ವ, ಅದನ್ನು ಮಾತ್ರ ತೊಳೆದ್ಕೊಂಡೆ ನಾನು. ಸೊ ಇನ್ನೊಂದು ಡಬ್ಬದಲ್ಲಿ ಆಯಿಲ್ ಖಾಲಿ ಆಗಿತ್ತು, ಅದನ್ನು ಹಂಗೆ ಬಿಟ್ಟಿರ್ತೀನಿ. ಅದನ್ನು ಅಷ್ಟೇ ಮೇಲೇ ಕ್ಯಾಪ್ ಹಾಕಿ ಮೇಲೆ ಮಾತ್ರ ತೊಳ್ಕೊಂಡಿದ್ದೆ, ಅದನ್ನು ಒಳಗಡೆ ಏನೂ ತೊಳೆದ್ಕೊಂಡಿಲ್ಲ. ಆಯಿಲ್ ಯಾಕೆ ಅಷ್ಟೊಂದು ರೆಡ್ಡಾಗಿ ಕಾಣ್ತಿದೆ ಅಂದರೆ, ಯಾಕಂದರೆ ಅದರಲ್ಲಿ ಕಬಾಬ್ ಕರ್ತಿದ್ದೀನಿ, ಅದಕ್ಕೋಸ್ಕರ ನಾನು ಚಿಕನ್ ಮಟನ್ ಕಬಾಬ್ಗಂತಲೇ ಸಪ್ರೇಟ್ ಆಯಿಲ್ ಇಟ್ಟಿರ್ತೀನಿ, ನಾರ್ಮಲ್ ಸಾಂಬಾರ್ಸ್ಗಂತಲೇ ಸಪ್ರೇಟ್ ಆಯಿಲ್ ಇಟ್ಟಿರ್ತೀನಿ. ಯಾಕಂದರೆ ಸೋಮವಾರ ಆವತ್ತೆಲ್ಲ ಯೂಸ್ ಮಾಡೋಕ್ಕಾಗಲ್ಲ ಅಲ್ವಾ, ಸೋಮವಾರ, ಶನಿವಾರ, ಗುರುವಾರ ಎಲ್ಲ. ಸೊ ಅದಕ್ಕೋಸ್ಕರ ನಾನು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಟಿರ್ತೀನಿ. ಇದಂತೂ ಎಷ್ಟು ಗಲೀಜಾಗಿತ್ತಂದರೆ ಅಷ್ಟು ಗಲೀಜಾಗಿತ್ತು. ಒಂಚೂರು ಆಯಿಲ್ ಇತ್ತು, ಅದನ್ನು ಅದರೊಳಗಡೆ ಫಿಲ್ ಮಾಡಿಕೊಂಡು ತೊಳ್ಕೊಂಡೆ. ನಾನು 365 ಡೇಸ್ ಚಾಲೆಂಜ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀನಲ್ವ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಂತರ ಏನು ಹೇಳೋಕ್ಕಾಗಲ್ಲ ಇದ್ರ ಮೇಲಂತೂ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಂತರ ಮೀಶೋಯಿಂದ ಸ್ವಲ್ಪ ತಂದಿದ್ದ ಪ್ರಾಡಕ್ಟ್ಸ್ ಇತ್ತು, ಅದನ್ನು ಹೆಂಗಿದ್ರು ಕಿಚನ್ ಕ್ಲೀನ್ ಮಾಡ್ತಾಯಿದ್ದೀನಿ, ಅದನ್ನು ನೀಟಾಗಿ ಎಲ್ಲ ಕಿಚನ್ ಟೂರ್ ಅಂತ ಸ್ವಲ್ಪ ಚಿಕ್ಕದಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟೊಂದೇನೂ ಐಟಮ್ಸ್ ಇಲ್ಲ ನಮ್ಮ ಮನೇಲಿ, ಅದು ಇದು ಡಬ್ಬ ಅದು ಇದು ಏನೂ ಇಲ್ಲ, ಬಟ್ ಆದ್ರೂ ಇರೋದ್ರಲ್ಲೇ ಮಾಡೋಣ ಅಂದ್ಕೊಂಡಿದ್ದೀನಿ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತಲೂ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಯಾವ ಥರ ರಿಯಾಕ್ಷನ್ ಕೊಡ್ತೀರಾ ನೀವು ಅನ್ನೋದನ್ನು.
ಇಲ್ಲಂತೂ ಪೂರ್ತಿ ಜಿಡ್ ಕಟ್ಟಿತ್ತು. ಆ ಕಡೆ ಎಣ್ಣೆ ಹಿಂಗೆ ಎಗ್ರಿತ್ತು ನನಗಂತೂ ಗೊತ್ತಿಲ್ಲ. ಸೊ ಆದ್ರೂ ಏನು ಮಾಡೋಕ್ಕಾಗಲ್ಲ. ಇದೂ ಅಷ್ಟೇ, ನಾನು ಚಿಕ್ಕ ಚಿಕ್ಕ ಪ್ಲಾಂಟ್ಸ್ನ ಇಡ್ತಿದ್ದೀನಲ್ವ, ಅದನ್ನು ನಾನು ಮೀಶೋಯಿಂದ ಆರ್ಡರ್ ಮಾಡ್ಕೊಂಡಿದ್ದು. ಸೊ ವಾಯ್ಸ್ ಸ್ವಲ್ಪ ಬ್ರೇಕ್ ಆಗ್ತಿದೆ, ಯಾಕಂದರೆ ತುಂಬ ಉದ್ದ ವಿಡಿಯೋ ಇದೆ, ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ. ನಂತರ ಈ ಮ್ಯಾಟ್ಸ್ ನಾನು ಹೇಳಿದ್ನಲ್ವ, ಇದನ್ನು ಮೀಶೋಯಿಂದ, ಅದು ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದನ್ನು ಮೀಶೋಯಿಂದ ತಗೊಬಂದಿದ್ದು. ಲಿಂಕ್ಸ್ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಇದು ಕಟ್ ಮಾಡಿಕೊಂಡೆ ನಾನು 3 ಪಾರ್ಟ್ಸ್ ಆಗಿ ಮ್ಯಾಟ್ಸ್ನ ಕಟ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಹಾಕ್ತೆ, ಯಾಕಂದರೆ ಚೆನ್ನಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು. ಗ್ಯಾಸ್ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಲೈಫಲ್ಲಿ ನಾನು ಅಷ್ಟೊಂದು ಗಲೀಜೆ ಮಾಡಿರಲ್ವೇನೋ ಯಾವತ್ತೂ. ಸೊ ಅಷ್ಟೊಂದು ಗಲೀಜಾಗಿತ್ತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನೀಟಾಗೆಲ್ಲ ಒರೆಸ್ಕೊಂಡೆ. ಒರೆಸ್ಕೊಂಡು ಪಾತ್ರೆ ಎಲ್ಲ ತೊಳೆಯೋಷ್ಟ್ರೊಳಗಡೆ ನಿಜವಾಗ್ಲೂ ದೇವ್ರು ಕಾಣಿಸಿದ್ದ ನಂಗೆ ನಿನ್ನೆ ಅಂತೂ ಅಳುನೇ ಬರ್ತಿತ್ತು. ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ ಅಲ್ವಾ, ಕ್ಲೀನ್ ಮಾಡಲೇಬೇಕು. ಸೊ ಮಿಕ್ಸಿನೂ ಅಷ್ಟೇ ನಾನು ಸೋಪಾಗಿ ನೀಟಾಗಿ ಒರೆಸ್ಕೊಬಿಡ್ತೀನಿ. ಯಾವಾಗ್ಲೂ ಅಷ್ಟೇ ನಾನು ಡೈಲಿ ಒರೆಸ್ಕೊತೀನಿ. ಬಟ್ ಡೈಲಿ ಅನ್ನೋದಕ್ಕಿಂತನೂ ವೀಕ್ಲಿ ಒನ್ ಟೈಮ್ ಆದರೂ ನಾನು ಈ ಥರ ಸೋಪ್ ಹಾಕಿ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೊತೀನಿ. ನೀವು ನೋಡ್ಬೋದು, ನೀಟಾಗಿ ಒರೆಸ್ಕೊಂಡು ಸಪ್ರೇಟ್ ಆ ಕಡೆ ಇಟ್ಟೆ. ನಂತರ ಪಾತ್ರೆ ಇತ್ತು ಸ್ವಲ್ಪ ಒಂದರ್ಧ, ಹೇಳಿದ್ನಲ್ವ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟೆ. ನೋಡಿ ಎಷ್ಟು ಪಾತ್ರೆ ಇದೆ, ಎಷ್ಟು ಗಲೀಜಿದೆ ನೋಡಿ ನೀವೇ, ಆಮೇಲೆ ತೋರಿಸ್ತೀನಿ ಹೆಂಗಾಗುತ್ತಂತ. ಸೊ ಪಾತ್ರೆ ಎಲ್ಲ ತೊಳೆದಾಯ್ತು, ಗ್ಯಾಸ್ ಹತ್ರ ಎಲ್ಲ ನೀಟಾಗಿ ಒರೆಸ್ಕೊಂಡೆ. ಸೊ ಹೇಳಿದ್ನಲ್ವ ಮೀಶೋಯಿಂದ ಸ್ವಲ್ಪ ಇದು ತರಿಸಿದ ಅಂತ, ಅದನ್ನು ಹತ್ತಕ್ಸೋಣ ಅಂದ್ಬಿಟ್ಟು ಎತ್ಕೊಂಡೆ. ಬಟ್ ಇದ್ದಷ್ಟು ಇರಿಟೇಟ್ ಮಾಡಿದ್ದು ಯಾವುದು ಇಲ್ವೇನೋ, ಸಖತ್ ಇರಿಟೇಟ್ ಆಗ್ತಿತ್ತು. ಒಬ್ಳೆ ಅಣ್ಸಕ್ಕಾಗಲ್ಲ, ಯಾಕಂದ್ರೆ ಆ ಕಡೆ ಗ್ಯಾಸ್ ಇಟ್ಟಿದ್ದಾರೆ, ಪೈಪ್ ಇದೆ, ಬಟ್ ಆ ಕಡೆ ಹೋಗಕ್ಕೂ ಆಗಲ್ಲ ನಾನು. ಇನ್ನೇನ್ ಮಾಡೋದು, ಹಂಗೋ ಹಿಂಗೋ ಮಾಡಿ ಆ ಕಡೆ ಅಣ್ಸೋಣ ಅಂತ ಹೋಗ್ತೀನಿ, ಬಟ್ ಅದು ಬಬಲ್ಸ್ ಬಬಲ್ಸ್ ಬರುತ್ತೆ. ಏನ್ ಮಾಡೋದು, ಬಬಲ್ಸ್ ಬಂದ್ರೆ ಏನ್ ಮಾಡಕ್ ಆಗಲ್ಲ. ಮತ್ತೆ ಕೀಳೋದು, ಮತ್ತೆ ಅಣ್ಸೋದು, ಮತ್ತೆ ಕೀಳೋದು, ಮತ್ತೆ ಅಣ್ಸೋದು. ನಂಗಂತೂ ಸಾಕಾಗೋಗಿತ್ತು ನಿಜವಾಗ್ಲೂ. ಬಟ್ ಒಂದು ಡಿಸಪಾಯಿಂಟ್ ಏನಂದ್ರೆ, ಅದು ನಾನು ಒಂದ್ ಗೋಡೆ ಪೂರ್ತಿ ಬರುತ್ತೆ ಅನ್ಕೊಂಡಿದ್ದೆ, ಬಟ್ ಅದು ಆ ಥರ ಬಂದಿಲ್ಲ. ಒಂದ್ ಗೋಡೆ ಪೂರ್ತಿ ಏನು ಬಂದಿಲ್ಲ. ಸೊ ಅದು ಗ್ಯಾಸ್ ಹತ್ರ ಕೂಡ ಬಂದಿಲ್ಲ, ಅಷ್ಟು ಚಿಕ್ಕದಾಗಿತ್ತು. ನಂಗಂತೂ ತುಂಬಾ ಬೇಜಾರಾಯ್ತು, ಇಷ್ಟೇ ಇಷ್ಟ ಬಂದಿದ್ದು ಅಂತ. ನಾನು ಅನ್ಕೊಂಡೆ ಪೂರ್ತಿ ಗೋಡೆ ಎಲ್ಲ ಬಂದ್ಬಿಡುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಗೋಡೆ ಪೂರ್ತಿ ಅಂತ. ಸೊ ಇನ್ನೊಂದು ಬುಕ್ ಮಾಡಬೇಕು ಸೇಮ್, ಯಾಕಂದ್ರೆ ಅರ್ಧನೇ ಹಾಕಿರೋದು ನಾನು. ಅದು ಅರ್ಧ ಹಾಕಿದ್ರೆ ಚೆನ್ನಾಗಿ ಕಾಣಲ್ಲ ಅಲ್ವಾ, ಹಾಳಾಗ್ಬಿಡುತ್ತೆ. ಈ ಕಡೆ ಟೈಲ್ಸು ಇದ್ದಂಗಿರಲ್ಲ, ಆ ಕಡೆ ಗೋಡೆನೂ ಇದ್ದಂಗಿರಲ್ಲ. ಸೊ ಇನ್ನೇನು ಮಾಡೋಕ್ಕಾಗಲ್ಲ.
ಸೊ ಹಂಗೋ ಹಿಂಗೋ ಮಾಡಿ ಅಣಿಸ್ದೆ. ನಿಜವಾಗ್ಲೂ ಅಳುನೇ ಬಂದಿತ್ತು ಇದಂತೂ ಅಣ್ಸೋವಾಗ, ಹರಸಾಹಸ ಪಟ್ಟಿದ್ದೀನಿ. ಸೊ ನಮ್ಮ ಹಳೆ ಮನೆಯಲ್ಲಿ ಅತಕ್ಸ್ತಿದ್ದೆ ನಾನು ಆವಾಗ. ನಮ್ಮ ಹಳೆ ಮನೆದು ವಿಡಿಯೋ ಇಲ್ಲ ಕ್ಲಿಪ್ಪಿಂಗು. ಸೊ ಆವಾಗ ಟೈಲ್ಸ್ ಏನೂ ಇರಲಿಲ್ಲ ಅಲ್ವಾ ನಮ್ಮ ಮನೇಲಿ, ನಾರ್ಮಲ್ ಪ್ಲೇನ್ ಗೋಡೆ ಇತ್ತು, ಅದ್ರ ಮೇಲೆ ಅಂಟಿಸಿದ್ದೆ. ಬಟ್ ಅಮ್ಮ ಹೆಲ್ಪ್ಗಿದ್ರು. ಬಟ್ ಇವಾಗ ಇದು ಟೈಲ್ಸ್ ಅಲ್ವಾ, ಸೊ ಯಾರೂ ಹೆಲ್ಪ್ ಇಲ್ಲ, ನಾನು ಒಬ್ಬಳೇ ಮಾಡಬೇಕು. ಆದ್ರೂ ಮಾಡಿದೆ. ಬಟ್ ಸ್ವಲ್ಪ ಅಂತೂ ವೇಸ್ಟ್ ಆಯಿತು, ತುಂಬ ಬೇಜಾರಾಯಿತು. ಮತ್ತೆ ಅದನ್ನು ಇಳಿದು ಕಟ್ ಮಾಡಿಕೊಂಡು ಒನ್ ಟೈಮ್ ಸ್ಲಿಪ್ ಆಗಿಬಿಡ್ತು, ಭಯ ಆಗೋಯ್ತು ಎಲ್ಲಿ ಬಿದೋದ್ನೋ ಅಂತ. ಸಿ ನೋಡಿ, ನೀಟಾಗಿ ಕಟ್ ಮಾಡಿಕೊಂಡೆ ಸ್ಟ್ರೈಟ್ ಲೈನ್ ಬರೋವರೆಗೂ ನೀಟಾಗಿ ಕಟ್ ಮಾಡಿಕೊಂಡು ಮತ್ತೆ ಹತ್ತಕ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಒಂದು ಅಲ್ಲಿ ಬರಲ್ಲ, ನೀಟಾಗಿ ಕೂರಲ್ಲ, ಆ ಎಡ್ಜಿಗೆ ಹೋಗೋಕ್ಕಾಗ್ತಾ ಇಲ್ಲ, ಪರಿಸ್ಥಿತಿ ಬೇಡ ಹೇಳ್ಕೊಳ್ಳೋದಕ್ಕೆ, ಅಷ್ಟೊಂದು ಕಷ್ಟ ಅನ್ನಿಸ್ತಿತ್ತು. ಆದರೂ ಹಂಗೋ ಹಿಂಗೋ ಮಾಡಿ ಒಂದು ಸ್ವಲ್ಪ ಮಾಡಿದೆ. ಬಟ್ ಅದೇ ಬೇಜಾರು, ಪೂರ್ತಿ ಗೋಡೆಗೆ ಆಗಿಲ್ವಲ್ಲ ಅಂತ. ಸೊ ಇಲ್ಲಿ ಶಿಂಕ್ ಇದೆ ಅಲ್ವಾ, ಇಲ್ಲಿ ಕಾಣಿಸ್ತಿದೆ ಅಲ್ವಾ ನಿಮಗೆ ಪೈಪು, ಆ ವಾಟರ್ ಪೈಪು, ಅದ್ರ ತನಕ ಬಂದಿದ್ರೆ ಆದರೂ ಸಾಕಾಗ್ತಿತ್ತು. ಆ ಸ್ವಿಚ್ವರೆಗೂ ಕೂಡ ಬಂದಿಲ್ಲ. ಸೊ ನಾನು ವೇಸ್ಟ್ ಮಾಡಿದೆ ಅಲ್ವಾ ಅರ್ಧ, ಅದನ್ನೇ ನೀಟಾಗಿ ಒಂದು ಸ್ವಲ್ಪ ಮಾಡಿ ಅದನ್ನೇ ಹತ್ತಕ್ಸಿದ್ದೀನಿ ಹಂಗೋ ಹಿಂಗೋ ಮಾಡಿ. ಸಿ ನೀವು ನೋಡಿ, ನಾನು ಒಂದು ಟೈಮ್ ಕೀಳೋದು, ಒಂದು ಟೈಮ್ ಹಾಕೋದು, ಕೀಳೋದು ಹಾಕೋದು, ನಂಗಂತೂ ಸಾಕಾಗೋಗಿತ್ತು. ಹಂಗೋ ಹಿಂಗೋ ಮಾಡಿ ಹತ್ತಕ್ಸ್ಬಿಟ್ಟೆ. ನೀವೇ ನೋಡಿ ಎಷ್ಟು ಟೈಮ್ಸ್ ಕೀಳ್ತೀನಂತ. ತುಂಬ ಗಟ್ಟಿ ಇದೆ ಅದು, ಕೀಳಕ್ಕೆ ಆಗಲ್ಲ ಒನ್ ಟೈಮ್ ಗೋಡೆಗೆ ಅಂಟಿಸಿದ್ಮೇಲೆ. ಸೊ ಅದು ಬರಲ್ಲ ಅನ್ಕೊಂತೀನಿ, ವಾಟರ್ ಪ್ರೂಫ್ ಮತ್ತು ಫೈರ್ ಪ್ರೂಫ್ ಅನ್ಕೊಂತೀನಿ. ಸಿ ನೋಡಿ, ಅಷ್ಟಕ್ಕೆ ಆಗಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ನಾ ವೇಸ್ಟ್ ಇತ್ತಲ್ವ, ಅದನ್ನೇ ಮತ್ತೆ ಅಂಟಿಸ್ದೆ. ಅದು ಪಾಚಿ ಥರ ಕಾಣಿಸ್ತಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಸ್ವಲ್ಪ ಆದರೂ ಚೆನ್ನಾಗಿ ಕಾಣಿಸ್ಲಿ, ಆ ಗ್ಯಾಸ್ ವರ್ಗಾದರೂ ಇರಲಿ ಅಂದ್ಬಿಟ್ಟು ನಾನು ಮತ್ತೆ ಅಂಟಿಸ್ಕೊಂಡಿದ್ದೀನಿ. ಸೊ ನಾನು ಹೇಳ್ತಿದ್ದೀನಲ್ವ, 365 ಡೇಸ್ ಚಾಲೆಂಜ್ ಮಾಡ್ತಿದ್ದೀನಿ. ಡೈಲಿ ಒನ್ ಒನ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಎಲ್ಲರೂ ದಯವಿಟ್ಟು ಹೋಗಿ ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನಾದರೂ ತಪ್ಪಿದ್ರೆ ಡೈರೆಕ್ಟಾಗಿ ಹೇಳಿ, ಅದನ್ನು ನಾನು ತಿದ್ಕೋತೀನಿ, ಓಕೆನಾ? ಸೊ ಫೈನಲಿ ಅಂಟಿಸಿದಾಯಿತು. ಹಂಗೋ ಹೆಂಗೋ ಮಾಡಿ ಅಂಟಿಸ್ಬಿಟ್ಟೆ.
ಇನ್ನು ಅರ್ಧ ಏನು ವೇಸ್ಟ್ ಆಗಿತ್ತು ಅದನ್ನು ಅಷ್ಟೇ. ಅದು ಬೇರೆ ಶೆಕೆ ಇರೋಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ನಾನು ರಿಂಗ್ ಲೈಟ್ ಹಾಕಿದ್ದೆ ಅಲ್ವಾ. ಶೆಕೆ ನೀರಂತೂ ಸೋರ್ತೈತೆ ನನಗಂತೂ. ಅಯ್ಯೋ, ಫ್ಯಾನ್ ಇಲ್ಲ ಅಲ್ವಾ ಕಿಚನಲ್ಲಿ. ಕಿಚನಲ್ಲಿ ಯಾರು ಫ್ಯಾನ್ ಹಾಕ್ತಾರೆ? ಫಸ್ಟ್ ಆಫ್ ಆಲು ನಾನೇ ಲೂಸ್ ಅನ್ಕೊತೀನಿ. ಹಂಗೋ ಹಿಂಗೋ ಹರಸಾಹಸ ಪಟ್ಟು ಅದನ್ನ. ಸೊ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಏನಕ್ಕಪ್ಪ ಅಂದರೆ ಬೆಂಗಳೂರಲ್ಲಿ ಮಳೆ ಬರ್ತಿದೆ, ಸೊ ತುಂಬ ಗಾಳಿ ಬೀಸ್ತೈತೆ, ನೆಮ್ಮದಿಯಾಗಿ ರಾತ್ರಿಗಾದರೂ ನಿದ್ದೆ ಮಾಡ್ಬೋದು ಅನ್ನೋ ಖುಷಿಯಲ್ಲಿ ಇದ್ದೀನಿ. ಎಷ್ಟು ಡೇಸ್ ಆಯ್ತು ಗೊತ್ತಾ ಆ ಶೆಕೆ, ಆ ಇದು ಬಾ ಬೇಡಪ್ಪ, ಸವಾಸನೇ ಬೇಡ ಅನಿಸಿತ್ತು. ಬಟ್ ಅಂತೂ ಇಂತೂ ಮಳೆ ಬರ್ತಿದೆ. ಓ ಮೈ ಗಾಡ್. ಸೊ ನಂಗೆ ಖುಷಿ ಆಯಿತು. ನಿಮಗೂ ಖುಷಿ ಆಯಿತಾ? ಖುಷಿ ಆಗಿದ್ರೆ ಕಮೆಂಟ್ ಮಾಡಿ, ನನಗೂ ಹೇಳಿ ಆಯಿತಾ. ಸೊ ನಂತರ ನೀವು ಖುಷಿ ಪಡ್ತಿದ್ದೀರಾ ಅಂತ ನಂಗೆ ಅನಿಸ್ಬೇಕಲ್ವ, ಸೊ ಅದಕ್ಕೋಸ್ಕರ. ಸೊ ನಂತರ ಮಿಕ್ಸಿ ಎಲ್ಲ ಈ ಕಡೆ ಎತ್ತಿಟ್ಟು, ಸೊ ಅದೂ ಅಷ್ಟೇ. ಸೊ ಮೇಲೆ ಮನೆ ಅಕ್ಕ ಇದ್ದಾರಲ್ವ, ಅವ್ರ ಮಕ್ಕಳು ಕಿರ್ಚ್ತಿರೋದು, ಮಳೆ ಬರ್ತಿರೋದಕ್ಕೆ ಅವ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸೊ ಈ ಥರ ಮ್ಯಾಟ್ಸ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು 3 ಪಾರ್ಟ್ಸ್ ಮಾಡಿದ್ದೀನಿ. ಸಿ ನೋಡಿ, ಈ ಥರ ಹತ್ತಿಸ್ಕೊಂಡಿದ್ದೀನಿ. ನಂತರ ಸೊ ಟೀ ಮತ್ತು ಶುಗರ್ ಅನ್ನೋ ಪಾಟ್ಸ್ನ ಬುಕ್ ಮಾಡಿದ್ದಲ್ವ, ಸಾರಿ ಪಾಟ್ಸ್ ಎಲ್ಲ ಬಾಕ್ಸಸ್ನ, ಸೊ ಅದನ್ನು ಅಷ್ಟೇ ಇಲ್ಲಿ ಇಡ್ತಿದ್ದೀನಿ. ನಂತರ ಒರಳು, ಚಿಕ್ಕದು ಒರಳು ಬರುತ್ತೆ ಗೊತ್ತಾ, ಅದು ಏನಾದರೂ ಪುಡಿ ಮಾಡ್ಕೊಳ್ಳೋಕ್ಕೆ, ಅದಿಟ್ಟರೆ ಇನ್ನೂ ಸಕ್ಕದಾಗಿ ಕಾಣುತ್ತೆ. ಸೊ ಹಳೆ ಕಾಲದ್ದೇ ಚೆಂದ ಅನಿಸುತ್ತೆ, ಯಾಕಂದರೆ ಈಗಿನ ಕಾಲಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ಈ ಥರ ಇದಕ್ಕೆ ನಾನು ಹೋಗಿ ಮತ್ತೆ ತೊಗೊಬಂದೆ. ಅದು ಸ್ಟಿಕ್ಕಿಂಗ್ ಇರುತ್ತಲ್ವ, ಅದು ಹುಕ್ಸ್ ಇರುತ್ತಲ್ವ, ಸ್ಟಿಕ್ಕಿ ಹುಕ್ಸು, ಅದನ್ನು ಹೋಗಿ ತೊಗೊಬಂದೆ. ತೊಗೊಬಂದು ಸಿ ನೋಡಿ, ಈ ಥರ ಎಲ್ಲೆಲ್ಲಿ ಪ್ಲೇಸ್ ಮಾಡಬೇಕು ಅಂತ ಸ್ವಲ್ಪ ಐಡಿಯಾ ಓಡಿಸಿ ಅಲ್ಲಲ್ಲಿ ಹಾಕ್ಕೊಂಡಿದ್ದೀನಿ. ಬಟ್ ನಿಮಗೆ ಡಿಸೈನ್ ಇಷ್ಟ ಆಗಿಲ್ಲ ಅಂದರೆ ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಸೊ ನನಗೆ ಬಂದಂಗೆ ನಾನು ಮಾಡಿದ್ದೀನಿ. ಸೊ ಸ್ವಲ್ಪ ಲೀವ್ಸ್ ಇತ್ತಲ್ವ, ಈ ಥರ ಇದು ಒಂದು ಅಲ್ಲಿ ನಮ್ಮ ಮನೆಯಲ್ಲಿ ಮಿರರ್ಗೆ ಹಾಕಿದ್ದೀನಿ. ಸೊ ಇಲ್ಲಿ ವಿಂಡೋಗೆ ಹಾಕೋಣ ಅಂತ ನೋಡಿದೆ, ಅದು ಚೆನ್ನಾಗಿ ಕಾಣಿಸ್ಲಿಲ್ಲ. ಸೊ ಹಂಗೋ ಹಿಂಗೋ ಮಾಡಿ ಇದನ್ನು ಯಾವುದೋ ಒಂದು ಶೇಪಿಗೆ ತಂದು ಇಟ್ಟಿದ್ದೀನಿ. ಸೊ ಚೆನ್ನಾಗಿ ಕಾಣಿಸ್ತಿತ್ತು, ಪರವಾಗಿಲ್ಲ. ಸಿ ನೀವು ನೋಡ್ಬೋದು, ವೈಟ್ ಇಲ್ಲಿ ತೋರಿಸ್ತೀನಿ, ಓಕೆನಾ. ಸೊ ಅದು ಸ್ವಲ್ಪ ಜಾಸ್ತಿ ಆಗಿದ್ದನ್ನೆಲ್ಲ ನಾನು ಕಟ್ ಮಾಡಿಕೊಂಡು ಇನ್ನೊಂದು ಕಡೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿದೆ ನನಗೆ ಆ ಲುಕ್ಕೇನು ಅಷ್ಟೊಂದು ಚೆನ್ನಾಗಿ ಅನ್ನಿಸ್ಲಿಲ್ಲ. ಸೊ ಮತ್ತೆ ಅದನ್ನ ತೆಗೆದು ಮೇಲೆ ಇನ್ನೊಂದು ಕಡೆ ಇದು ಮಾಡಿದೆ.
ಸಿ ನೋಡಿ, ಡಬಲ್ ಪ್ಲಾಸ್ಟರ್ ತಂದು ಮತ್ತು ಅದನ್ನು ಇನ್ನೊಂದು ಕಡೆ ಅತಕ್ಸ್ಕೊಂಡೆ. ಸೊ ಫೈನಲಿ ಕಿಚನ್ ಲುಕ್ ನಾನು ಕುಕ್ಕಿಂಗೋಸ್ಕರ ಅಂತಲೇ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಫೈನಲ್ ಲುಕ್ ಯಾವ ಥರ ಬಂತು ಅಂತ ನಿಮ್ಗೆ ತೋರಿಸ್ತೀನಿ, ನೀವೇ ನೋಡಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಶೇರ್ ಮಾಡಿ. ನಂತರ 365 ಡೇಸ್ ಚಾಲೆಂಜ್ ತೊಗೊಂಡಿದ್ದೀನಿ, ಇದು ಡೇ 1 ಅಂತಲೇ ಅಂದ್ಕೊಳ್ಳಿ. ಸೊ ಎಲ್ಲರೂ ನನ್ನ ವೀಡಿಯೋಸ್ಗಾಗಿ ಕಾಯ್ತಾ ಇರಿ ಅಂತ ಹೇಳ್ತಾ, ಸೊ ಇಷ್ಟೇ ನಾನು ಮಾಡಿರೋ ಅಂತಹ ಡಿಸೈನ್ ಅನ್ನೋದಕ್ಕಿಂತ kitchen decor. So ಅಂತೂ ಇಂತೂ ಮಿಕ್ಸಿನ ಹಾಕ್ಕೊಂಡೆ. ಸಿ ವೈಟ್ ಮಾಡಿ ಯಾವ ಥರ ಕಾಣುತ್ತಂತ ವಿಡಿಯೋ ಕ್ಲಿಪ್ಪಿಂಗ್ ಮಾಡಿದ್ದೀನಿ, ತೋರಿಸ್ತೀನಿ. ಎಷ್ಟು ಗಲೀಜಾಗಿತ್ತು ಆವಾಗಲೇ. ಸೊ ಇವಾಗ ಹೆಂಗೆ ಮಾಡಿದ್ದೀನಿ ಅನ್ನೋದನ್ನು ನೀವೇ ನೋಡ್ಕೊಬನ್ನಿ. ಸೊ ಅದು ಒಂದಕ್ಕೆ ಪೇಂಟ್ ಮಾಡ್ತಿದ್ದೀನಿ. ಅದು ಹಳೆ ಪೇಂಟಿಂಗು ತೊಳೆದಾಗ ಹೋಗಿತ್ತು. ಸೊ ನಾನು ಅದು ಐಸು ಮತ್ತು ಚೀಕ್ಸು ಎಲ್ಲ ನೀಟಾಗಿ ಪೇಂಟ್ ಮಾಡ್ತಿದ್ದೀನಿ. ಅದು ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಅಲ್ಲಿ ಇಡ್ತೀನಿ, ನೀವೇ ನೋಡ್ಕೊಳ್ಳಿ ಹೆಂಗೆ ಕಾಣುತ್ತೆ ಅಂತ. ಸೊ ಒಬ್ಬೊಬ್ಬರು ನನ್ನ ವೀಡಿಯೋಸ್ಗಾಗಿ ತುಂಬ ಅಂದರೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದೀರಾ, ಇಹಿಹಿ ಓಹೋಹೋ ಅಂತ. ಸೊ ಏನು ಮಾಡೋಕ್ಕಾಗಲ್ಲ. ಸಿ ನೋಡಿ, ಆ ಥರ ಇಟ್ಕೊಂಡಿದ್ದೀನಿ ನಾನು. ನಂತರ ಜಿಮ್ ಬಾಟಲು ಒಂದು ಮೇಲೆ ಇಟ್ಟಿದ್ದೀನಿ, ಇನ್ನೊಂದು ಕೆಳಗಡೆ ಇಟ್ಟೆ. ಇದು ನಾನೇನು ಯೂಸ್ ಮಾಡಲ್ಲ, ಸೊ ಸಿಂಪಲಾಗಿ ಅಲ್ಲಿ ಇಡೋಣ ಅಂದ್ಕೊಂಡೆ, ಬಟ್ ಚೆನ್ನಾಗಿ ಅಷ್ಟೊಂದು ಏನು ಚೆನ್ನಾಗಿ ಕಾಣಿಸಿಲ್ಲ. ಮತ್ತು ಅದನ್ನು ರಿಪ್ಲೇಸ್ ಮಾಡಿದೆ, ಮಾಡಿಬಿಟ್ಟು ಅದನ್ನ ಮೇಲೆ ಇಟ್ಟೆ. ಸೊ ಅಷ್ಟೇ. ಇದು ನಂಗೆ ಇಷ್ಟ ಆಯಿತು, meals and memories are made here, ಅದು ಇಷ್ಟ ಆಯ್ತು ನನಗೆ. ಸಿ ನೋಡಿ ಯಾವ ಥರ ಕಾಣುತ್ತಂತ, ಹೆಂಗೆ ಮಾಡ್ತೆ ಅಂತ ನಾನು ಫೈನಲ್ ಟಚಪ್ ಈ ಥರ ಕೊಟ್ಟಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ಸೊ ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಓಕೆನಾ? ಈ ಥರ ಡಬ್ಬನೆಲ್ಲ ನೀಟಾಗಿ ಒರೆಸಿಟ್ಕೊಂಡಿದ್ದೆ ಅಲ್ವ, ಅದನ್ನೆಲ್ಲ ಈ ಥರ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಮನೆಯೆಲ್ಲ ಅಷ್ಟು ಗಲೀಜಾಗಿತ್ತು ನೋಡಿದ್ರಲ್ವ, ಸೊ ಅದರಿಂದ ಈ ಥರ ತಂದು ಮಾಡಿ ಇಟ್ಟಿದ್ದೀನಿ. ಸೊ ನಿಮಗೆ ಇಷ್ಟ ಆಯಿತು, ನಮ್ಮ ಮನೆ ಇಷ್ಟ ಆಯಿತಾ? ಇಷ್ಟು ಕ್ಲೀನಾಗಿ ಮಾಡಿದ್ದೀನಿ ಅಂದ್ಬಿಟ್ಟು ನಿಮಗೂ ಇಷ್ಟ ಆಗಿರುತ್ತೆ. ಸೊ ಬೆಡ್ ಮೇಲೆ ಬೆಡ್ಶೀಟ್ಸ್ ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸೊ ಅಷ್ಟೇ. Thank you for watching my videos ಅಂತ ಹೇಳ್ತಾ, so 365 days challenge day 1. So ಇದೇ ಥರ ವೀಡಿಯೋಸ್ಗಾಗಿ ಕಾಯ್ತಾ ಇರಿ. Tata, bye bye, see you, see in next video.